ಹೆಣ್ಣು ಹೆಣ್ಣಿಗೆ ಹುಟ್ಟಿನಿಂದ ಸಾಯುವವರೆಗೂ ನೋವೇ ಅನುಭವಿಸುತ್ತಾ ಇರುತ್ತಾಳೆ. ಹೆಣ್ಣಿಗೆ ಗಂಡನಿಂದ ಎಷ್ಟೇ ಪ್ರೀತಿ ಸಿಗಬಹುದು, ಆದರೆ ಯಾವುದೋ ಒಂದು ಮನಸ್ಸಿನ ಮೂಲೆಯಲ್ಲಿ ನೋವನ್ನು ಅನುಭವಿಸುತ್ತಾ ಇರುತ್ತಾಳೆ. ಹೆಣ್ಣು ಹುಟ್ಟಿದಾಗ ನೂರರಲ್ಲಿ ಐವತ್ತು ಶೇಕಡ ಮಂದಿ ಖುಷಿ ಪಡುತ್ತಾರೆ, ಆದರೆ ಐವತ್ತು ಶೇಕಡ ಜನ ಹೆಣ್ಣನ್ನು ಇಷ್ಟಪಡಲ್ಲ. ಯಾಕೆ ಹೆಣ್ಣು ಅಂದರೆ ಅಷ್ಟು ಕೀಳರಿಮೆ? ಹೆಣ್ಣಿಗೆ ಹೆಣ್ಣೇ ಶತ್ರು. ಹೆಣ್ಣಿಗೂ ಒಂದು ಮನಸ್ಸಿರಲ್ವಾ? ಹೆಣ್ಣಿನಿಂದ ಒಂದು ಕುಟುಂಬ ಉಳಿಯುತ್ತೆ. ಆದರೂ ಕೂಡ ಯಾಕೆ ಹೆಣ್ಣು ಅಂದರೆ ಕೀಳರಿಮೆ? ಹೆಣ್ಣಿನ ಘನತೆ ಇನ್ನೂ ಹೆಚ್ಚು ಮೇಲೆ ಹೋಗಬೇಕು. ಆವಾಗ ಹೆಣ್ಣಿಗೂ ಒಂದು ಗೌರವ ಸಿಗಬಹುದು. ಯಾವುದಾದ್ರೂ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿದ್ದಾಳೆ ಅಂದರೆ ಅದಕ್ಕೆ ಏನೇನು ಕತೆ ಕಟ್ಟಿ ಮಾತನಾಡುತ್ತಾರೆ. ಇದೇನಾ ಹೆಣ್ಣಿಗೆ ಕೊಡುವ ಗೌರವ?